ಕಲಿಕೆ ಅಂತಕ್ಕಂಥದ್ದು ಅಥವಾ ಶಿಕ್ಷಣವನ್ನು ಪಡೆಯೋದು ಅಂತಕ್ಕಂಥದ್ರಲ್ಲಿ ಒಂದಷ್ಟು ಹಂತಗಳಿರ್ತದೆ. ಶಿಕ್ಷಕರು ಯಾವುದೋ ಒಂದು ವಿಷಯವನ್ನು ಹೇಳ್ತಾರೆ, ಅವರು ಅದನ್ನು ಗ್ರಹಿಸಬೇಕಾಗಿರುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗಿರುತ್ತೆ. ಟೆಕ್ಸ್ಟ್ ಬುಕ್ನಲ್ಲಿರ್ತಕ್ಕಂಥ ಇನ್ಫಾರ್ಮೇಷನ್ನು ಹಾಲಿದ್ದ ಹಾಗಿರುತ್ತೆ. ಮಕ್ಕಳು ಬರೀತಕ್ಕಂತಹ ಉತ್ತರ ಬೆಣ್ಣೆನೋ ತುಪ್ಪನೋ.
ಅಕಾಡೆಮಿಕ್ ಸೊಲ್ಯೂಷನ್ನ ರಿಸಲ್ಟ್ ಓರಿಯೆಂಟೆಡ್ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರಿಗೂ ಶುಭ ದಿನ. ನಾನೊಬ್ಳು ಪೋಷಕಳಾಗಿ ನನಗೆ ಕಾಡುತ್ತಿರುವ ಒಂದು ಪ್ರಶ್ನೆ ಏನಂದರೆ, ಪರೀಕ್ಷೆ ಹತ್ರ ಬರ್ತಿದ್ದಂಗೆ ಮಕ್ಕಳಲ್ಲಿ ಕಲಿಕಾ ಒತ್ತಡ, ಊಟ ತಿಂಡಿ ಬಗ್ಗೆ ಉದಾಸೀನತೆ, ನಿದ್ರಾಹೀನತೆ ಹಾಗೂ ಏನಾದರೂ ಒಂದು ಪ್ರಶ್ನೆ ಕೇಳ್ತಾ ಇದ್ದೀವಿ ಅಂತ ಅಂದರೆ ಬೇಗ ಕೋಪಗೊಳ್ಳೋದು, ಇಂತಹ ವರ್ತನೆಯನ್ನು ತೋರಿಸ್ತಿರ್ತಾರೆ. ಹಾಗಾಗಿ ಮಕ್ಕಳಿಗೆ ಪರೀಕ್ಷೆ ಸಮಯದಲ್ಲಿ ಯಾವ ಥರ ಆಹಾರ ಕೊಡಬೇಕು, ಯಾವ ಥರ ಎಂತ ನಿಯಮಿತವಾಗಿ ಯಾವ ಥರ ಆಹಾರವನ್ನು ಮಕ್ಕಳಿಗೆ ತಿನ್ನಿಸಲು ಮಕ್ಕಳ ಮನಸ್ಸನ್ನು ಹೇಗೆ ಒಲಿಸ್ಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಚರ್ಚೆ ಮಾಡೋದಕ್ಕಾಗಿ ನಮ್ಮ ಸಂಸ್ಥೆಯ ವ್ಯವಸ್ಥಾಪಕರು ಹಾಗೂ ಶಿಕ್ಷಣ ತಜ್ಞರು ಆದ ಎಸ್ ಆರ್ ಜಲಜಾಕುಮಾರಿಯವರು ನಮ್ಮೊಂದಿಗೆ ಇದ್ದಾರೆ. ನಮಸ್ಕಾರ ಮೇಡಮ್.
ನಮಸ್ತೆ. ನಿಮ್ಮ ಪ್ರಶ್ನೆಯನ್ನು ಸಮಯೋಚಿತ ಅಂತ ನಾನು ಕರಿತೀನಿ. ಪರೀಕ್ಷೆ ಅಂತನ್ನೋ ಒಂದು ಪದ ಇದೆಯಲ್ಲ, ಆ ಪದವೇ ಮಕ್ಕಳುಗಳಲ್ಲಿ ಹೆತ್ತವರಲ್ಲಿ ಮತ್ತು ಈವನ್ ಶಿಕ್ಷಕರಲ್ಲಿ ಕೂಡ ಒತ್ತಡವನ್ನು ಉಂಟು ಮಾಡ್ತಕ್ಕಂತಹ ಒಂದು ಪದ. ನೀವು ಬೀರ್ಬಲ್ಲ ಮತ್ತು ಅಕ್ಬರ್ ಬೀರ್ಬಲ್ಲನ ಕತೆಗಳು ಅಂತನ್ನೋದ್ರಲ್ಲಿ ಒಂದು ಕಥೆ ಬರುತ್ತೆ. ಅದನ್ನು ನೀವು ಕೇಳಿದ್ದೀರೋ ಇಲ್ವೋ ನನಗೆ ಗೊತ್ತಿಲ್ಲ. ಒಮ್ಮೆ ಬೀರ್ಬಲ್ ಅಕ್ಬರನಿಂದ ತಪ್ಪಿಸ್ಕೊಂಡು ಬೇರೆ ಕಡೆಗೆ ಹೋಗಿರ್ತಾನೆ. ಆದರೆ ಈ ಅಕ್ಬರ್ಗೆ ಅವನನ್ನು ಹುಡುಕಲೇಬೇಕಾದಂಥ ಒಂದು ಪ್ರಸಂಗ ಬರ್ತದೆ. ನಾನಿಲ್ಲಿ ಕಥೆಯನ್ನು ಉದ್ದವಾಗಿ ಎಳೀತಾ ಕೂತ್ಕೊಳ್ಳೋದು. ಆ ಸಮಯದಲ್ಲಿ ಅವನನ್ನು ಕಂಡು ಹಿಡಿಯೋದಕ್ಕೆ ಅವನೊಂದು ಉಪಾಯವನ್ನು ಮಾಡ್ತಾನೆ ಅಕ್ಬರ್ ಅಂತ ನಾವು ಕಥೆಗಳಲ್ಲಿ ಓದಿರೋದು.
ಹ್ಮ್ ಹ್ಮ್ ಹೌದು
ಅದರಲ್ಲಿ ಏನಪ್ಪ ಅಂದರೆ, ಒಂದು ಕುರಿಯನ್ನು ಕೊಟ್ಬಿಟ್ಟು ಒಂದು ತಿಂಗಳುಗಳ ಕಾಲ ಇದನ್ನು ಸಾಕಬೇಕು, ಆದರೆ ಇದರ ತೂಕ ಯಾವುದೇ ಕಾರಣಕ್ಕೂ ಹೆಚ್ಚು ಆಗಬಾರ್ದು, ಕಡಿಮೆನೂ ಆಗಬಾರ್ದು ಅಂತ ಹೇಳ್ತಾರೆ. ಎಲ್ಲರಿಗೂ ಆತಂಕ ಆಗತ್ತೆ. ತಿನ್ನಿಸದೇ ಇದ್ದರೆ ತೂಕ ಕಡಿಮೆ ಆಗತ್ತೆ, ತಿನ್ನಿಸಿದ್ರೆ ತೂಕ ಜಾಸ್ತಿ ಆಗತ್ತೆ, ಏನು ಮಾಡೋದು ಅಂತ ಗೊತ್ತಾಗಲ್ಲ.
ಹೌದು
ನಂತರ ಇದನ್ನು ಎಲ್ಲ ಊರಿಗೂ ತೊಗೊಂಡು ಹೋಗ್ತಾರೆ ಅವರವ್ರ ಊರುಗಳಿಗೆ. ನಂತರ ಅಲ್ಲಿಯ ಒಂದು ಊರಿನ ಗ್ರಾಮ ಪಂಚಾಯಿತಿಯ ಮುಖ್ಯಸ್ಥ ಅಂತ ನಾವೇನು ಕರಿತೀವಿ, ಅವನು ಚಿಂತೆಯನ್ನು ಮಾಡ್ತಾ ಇದ್ದಾಗ ಈ ಬೀರ್ಬಲ್ ಇದ್ದಂತಹ ಊರಿನಲ್ಲಿ ಬೀರ್ಬಲ್ ಕೇಳ್ತಾನೆ, ಯಾಕೆ ಅಂತ.
ಹ್ಮ್
ಅಯ್ಯೋ, ಈ ಥರ ಮಹಾರಾಜರು ಅಪ್ಪಣೆ ಕೊಡಿಸಿದ್ದಾರೆ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ ಬಿಡಿ. ಬೀರ್ಬಲ್ ಗೊತ್ತಾಗ್ಬಿಡುತ್ತೆ ಇದನ್ನು ನಾನು ಕಂಡುಹಿಡಿಯೋದಕ್ಕೇನೆ ಅಕ್ಬರ್ ಮಾಡಿರ್ತಕ್ಕಂಥ ತಂತ್ರ ಅಂತ ಹೇಳ್ಬಿಟ್ಟು.
ಹ್ಮ್
ಆವಾಗ ಅವನು ಹೇಳ್ತಾನೆ, ಚೆನ್ನಾಗಿ ತಿನ್ನೋದಕ್ಕೆ ಕೊಡಿ, ಒಂದು ಹುಲಿ ಬೋನ್ ಎದುರುಗಡೆ ಕುರಿನ ಕಟ್ಟಿ ಹಾಕಿ ಸಾಕು ಅಂತ ಹೇಳ್ತಾರೆ. ತಿನ್ನೋದಕ್ಕೆ ಚೆನ್ನಾಗಿ ತಿನ್ನಿಸಿ, ಹುಲಿ ಬೋನ್ ಎದುರುಗಡೆ ಕಟ್ಟಿ ಹಾಕಿ ಅಂತ ಹೇಳ್ತಾರೆ.
ಹಾಗೆ ಮಾಡಿದಾಗ ತಿಂದು ಹೆಚ್ಚಾದಂಥದ್ದು ಹೆದರಿಕೆಯಿಂದ ಕಡಿಮೆ ಆಗ್ತಾ ಇರುತ್ತೆ.
ಹಾಂ,
ಇಲ್ಲಿ ನಮ್ಮ ಮಕ್ಕಳುಗಳಿಗೆ ಪರೀಕ್ಷೆ ಅಂತನ್ನೋ ಒಂದು ಪದ ಕೂಡ ಸ್ವಲ್ಪ ಮಟ್ಟಿಗೆ ತಲ್ಲಣವನ್ನು ಉಂಟು ಮಾಡ್ತಾ ಇರ್ತದೆ.
ಹೌದು.
ಅದಕ್ಕೆ ಮೊದಲಾಗಿ ಈ ಆಹಾರ ಅಂತ ನೀವು ಕೇಳಿದ್ರಿ, ಆಹಾರವನ್ನು ನಮ್ಮ ದೇಶದಲ್ಲಿರ್ತಕ್ಕಂತಹ Indian Council for Medical Research ಅಂತಕ್ಕಂಥ ಒಂದು ಸಂಸ್ಥೆ ಅದರಲ್ಲಿ ಒಂದು ನ್ಯೂಟ್ರಿಷನ್ ವಿಭಾಗವನ್ನು ಕೂಡ ಮಾಡಿಕೊಂಡಿದೆ. ಅದು ಯಾರಿಗೆ ಎಂತಹ ಆಹಾರಾಂಶಗಳ ಅವಶ್ಯಕತೆ ಇದೆ, ಅವ್ರು ಮಾಡ್ತಕ್ಕಂಥ ಕೆಲಸಗಳ ಆಧಾರದ ಮೇಲೆ ವಿಂಗಡಿಸಿದ್ದಾರೆ. ಅದಕ್ಕೆ ರೆಕಮೆಂಡೆಡ್ ಡಯಟರಿ ಅಲೋಯನ್ಸಸ್ ಅಂತ ಹೇಳ್ಬಿಟ್ಟು ಕರೀತಾರೆ. ಅಲ್ಲಿ ಅವರು ಒಂದು ರಿಸರ್ಚ್ ಮಾಡ್ತಕ್ಕಂಥದ್ದು nutritive value of Indian diets ಅಂತ ಮಾಡ್ತಾರೆ. ನಮ್ಮ ದೇಶದಲ್ಲಿ ಬೆಳೀತಕ್ಕಂಥ ಆಹಾರಗಳಲ್ಲಿರ್ತಕ್ಕಂಥ ಆಹಾರಾಂಶಗಳು ಯಾವ್ಯಾವುದು ಅದರ ಬಗ್ಗೆ ಅವರು ಹೆಚ್ಚಿನ ಸಂಶೋಧನೆಯನ್ನು ಮಾಡ್ತಾ ಇದ್ದಾರೆ. ಅದು ಹೈದರಾಬಾದ್ನಲ್ಲಿ ಆ ಸಂಸ್ಥೆ ಇದೆ. ಅವರು ಈ ಮಕ್ ನಾವು ಮಾಡುವ ಕೆಲಸದ ಆಧಾರದ ಮೇಲೆ ನಮ್ಮನ್ನು ಗುಂಪುಗಳಾಗಿ ವಿಂಗಡಿಸ್ತಾರೆ. ಒಂದು ಅತಿ ಹೆಚ್ಚು ಕೆಲಸ ಮಾಡ್ತಕ್ಕಂತಹ ವರ್ಗ, ಅಂದರೆ ದೈಹಿಕ ಶ್ರಮವನ್ನು ಮಾಡ್ತಕ್ಕಂತಹ ವರ್ಗ, ಮಾನಸಿಕ ಶ್ರಮ ಇರ್ತಕ್ಕಂತಹ ಒಂದು ವರ್ಗ, ಹಾಗೆ ದೈಹಿಕ ಮತ್ತು ಮಾನಸಿಕ ಎರಡನ್ನೂ ಸೇರಿಸಿರ್ತಕ್ಕಂತಹ ಒಂದು ವರ್ಗ ಅಂತ ಹೇಳಿ ಮಾಡಿರ್ತಾರೆ. ಇಲ್ಲಿ ವಿದ್ಯಾರ್ಥಿಗಳು ಅಂತ ಬಂದಾಗ ಇವರಿಗೆ ಮಾನಸಿಕವಾಗೂ ಶ್ರಮ ಆಗ್ತಾ ಇರುತ್ತೆ, ದೈಹಿಕವಾಗೂ ಶ್ರಮ ಆಗ್ತಾ ಇರುತ್ತೆ. ಈ ಮಾನಸಿಕ ಮತ್ತು ದೈಹಿಕ ಶ್ರಮ ಎರಡಕ್ಕೂ ಅಗತ್ಯ ಇರತಕ್ಕಂಥ ಆಹಾರಾಂಶಗಳಿರೋ ಆಹಾರವನ್ನು ನಾವು ಮಕ್ಕಳಿಗೆ ಕೊಡಬೇಕಾಗತ್ತೆ. ಉದಾಹರಣೆಗೆ ಈ ನಾವು ಏನು ಧಾನ್ಯಗಳು ಅಂತ ಕರಿತೀವಿ, ದ್ವಿದಳ ಧಾನ್ಯಗಳು ಅಂತ ಕರಿತೀವಲ್ಲ, ಅದನ್ನು ಬಿಟ್ಟು ಬಿಟ್ಟರೆ ಏಕದಳ ಧಾನ್ಯಗಳು ಅಂತ ಕರಿತೀವಿ. ಅಕ್ಕಿ, ರಾಗಿ, ಜೋಳ ಈ ಥರದ್ದೆಲ್ಲವೂ ಕೂಡ ಧಾನ್ಯಗಳ ಗುಂಪಿಗೆ ಬರ್ತದೆ. ಈ ಧಾನ್ಯಗಳ ಗುಂಪಿನಲ್ಲಿ ಏನಾಗ್ತಾ ಇರ್ತದೆ ಅಂದರೆ ಹೆಚ್ಚು ಕಡಿಮೆ ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಬೋಹೈಡ್ರೇಟ್ ಅಂತಕ್ಕಂಥದ್ದು ಸಿಗ್ತಾ ಇರ್ತದೆ. ಕಾರ್ಬೋಹೈಡ್ರೇಟು ಎನರ್ಜಿಯನ್ನು ರಿಲೀಸ್ ಮಾಡ್ತಕ್ಕಂಥದ್ದು. ಹಾಗಾಗಿ ಏನಾಗತ್ತೆ, ಅದು ನಮಗೆ ಬೇಕಾಗಿರ್ತಕ್ಕಂಥ ದೈಹಿಕ ಶ್ರಮಕ್ಕೆ ಬೇಕಾದಂತಹ ಶಕ್ತಿಯನ್ನು ಇವುಗಳು ಒದಗಿಸ್ತಾ ಇರ್ತವೆ. I C M ಆರ್ನವರು ಒಂದು ಫಾರ್ಮುಲಾ ಪ್ರಕಾರನೇ ಹೇಳಬೇಕಾದ್ರೆ ಒಬ್ಬ ವ್ಯಕ್ತಿ ಒಂದು ದಿನದಲ್ಲಿ ನಾಲ್ಕು ರೀತಿಯ ಧಾನ್ಯಗಳನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಅದಾದ ನಂತರ ಮಕ್ಕಳದ್ದು ಮಾನಸಿಕ ಚಟುವಟಿಕೆಗಳು ಹೆಚ್ಚಾಗಿರ್ತಕ್ಕಂಥದ್ದು. ಮಾನಸಿಕ ಚಟುವಟಿಕೆ ಅಂತ ಹೇಳಿದ್ರೆ ಕಲಿಕೆ ಅಂತಕ್ಕಂಥದ್ದು ಅಥವಾ ಶಿಕ್ಷಣವನ್ನು ಪಡೆಯೋದು ಅಂತಕ್ಕಂಥದ್ರಲ್ಲಿ ಒಂದಷ್ಟು ಹಂತಗಳಿರ್ತದೆ. ಶಿಕ್ಷಕರು ಯಾವುದೋ ಒಂದು ವಿಷಯವನ್ನು ಹೇಳ್ತಾರೆ, ಅವರು ಅದನ್ನು ಗ್ರಹಿಸಬೇಕಾಗಿರತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಬೇಕಾಗಿರತ್ತೆ, ನೆನಪಿಟ್ಕೊಳ್ಬೇಕಾಗಿರ್ತದೆ. ಶಿಕ್ಷಕರು ಪ್ರಶ್ನೆಯನ್ನು ಕೇಳಿದಾಗ ಉತ್ತರವನ್ನು ಅವ್ರು ಯೋಚನೆ ಮಾಡಬೇಕಾಗಿರ್ತದೆ. ಈ ಟೆಕ್ಸ್ಟ್ ಬುಕ್ನಲ್ಲಿರ್ತಕ್ಕಂಥ ಇನ್ಫಾರ್ಮೇಷನ್ನು ಹಾಲಿದ್ದ ಹಾಗಿರುತ್ತೆ.
ಮಕ್ಕಳು ಬರಿತಕ್ಕಂತಹ ಉತ್ತರ ಬೆಣ್ಣೆನೋ ತುಪ್ಪನೋ ಮೊಸರು, ಹೀಗೆ ಅವ್ರು ಏನು ಕೇಳ್ತಾರೆ ಅದನ್ನ ರೀತಿ ಅವರು ಮಾಡಿಫೈ ಮಾಡ್ಕೊಂಡು ಬರಿಬೇಕಾಗಿರುತ್ತೆ.
ಹೌದು. ಹೌದು.
ಸೊ ಇಲ್ಲೆಲ್ಲ ನಡೀತಕ್ಕಂಥದ್ದು ಮೆದುಳಿನ ಚಟುವಟಿಕೆ. ಮೆದುಳು ಕೂಡ ಸರಿಯಾಗಿ ಕೆಲಸವನ್ನು ಮಾಡಬೇಕು ಅಂತ ಹೇಳಿದ್ರೆ ಮೆದುಳಿಗೆ ಅಗತ್ಯ ಇರತಕ್ಕಂಥ ಆಹಾರಾಂಶಗಳಿರೋ ಆಹಾರವನ್ನು ನಾವು ಕೊಡಬೇಕಾಗುತ್ತೆ. ಉದಾಹರಣೆಗೆ ಈ ಪ್ರೋಟೀನ್ ಕಂಟೆಂಟ್ ಮತ್ತು ಲಿಪಿಡ್ಸ್. ನಮ್ಮ ಹಿಂದಿನ ಕಾಲದಲ್ಲಿ ವಿದ್ಯಾರ್ಥಿಗಳು ಅಂತ ಹೇಳಿದರೆ ಗುರುಕುಲಗಳಲ್ಲಿ ಈಗಿನ ತರಹ ಊಟವನ್ನು ಕೊಡ್ತಾ ಇರಲಿಲ್ಲ, ಸಮತೋಲನ ಆಹಾರವನ್ನು ಕೊಡ್ತಾ ಇದ್ರು. ಕಾರಣ ಏನಪ್ಪ ಅಂದರೆ ಅಂತಹ ಗುರುಕುಲಗಳಿಗೆ ರಾಜಾಶ್ರಯ ಅಂತಕ್ಕಂಥದ್ದು ಇರ್ತಾ ಇತ್ತು. ರಾಜರುಗಳು ಯಥೇಚ್ಛವಾಗಿ ದಾನ ದತ್ತಿಗಳನ್ನು ಬಿಟ್ಟು ಅವ್ರು ಕೇಳ್ತಾ ಇದ್ರು, ಹಾಗೆ ಹಸುಗಳನ್ನು ಕೊಡ್ತಾ ಇದ್ರು. ಯಾಕೆ? ತುಪ್ಪಕ್ಕೋಸ್ಕರ, ಹಾಲಿಗೋಸ್ಕರ, ಮೊಸರು ಇಂಥದ್ದು ಅಂತ. ಇಲ್ಲಿ ನಾವು ಆಹಾರ ಧಾನ್ಯಗಳನ್ನು ಮತ್ತು ತರಕಾರಿಗಳನ್ನು ಎಲ್ಲವನ್ನು ನಾವು ಒಂದು ರೀತಿ ಸಮ ಪ್ರಮಾಣದಲ್ಲಿ ತಗೋಬೇಕು ಅಂತಂದರೆ ಅದಕ್ಕೆ ನಮ್ಗೆ ಅವಶ್ಯಕತೆ ಇರ್ತಕ್ಕಂಥದ್ದು. ಉದಾಹರಣೆಗೆ ಬೇಳೆಕಾಳುಗಳು ಅಂದರೆ ದ್ವಿದಳ ಧಾನ್ಯಗಳು ಅಂತ ಕರಿತೀವಲ್ಲ, ಅಲ್ಲೆಲ್ಲ ಪ್ರೋಟೀನಿನ ಅಂಶ ಹೆಚ್ಚಾಗಿರ್ತದೆ.
ಹ್ಮ್
ನಮ್ಮ ಮೆದುಳಿಗೆ ಪ್ರೋಟೀನಿನ ಅವಶ್ಯಕತೆ, ಬೆಳವಣಿಗೆ ಮತ್ತು ಮೆದುಳಿನ ಚಟುವಟಿಕೆಗಳಿಗೆ ಪ್ರೋಟೀನ್ ಅವಶ್ಯಕತೆ ಹೆಚ್ಚಾಗಿರುತ್ತೆ. ಹೀಗಾಗಿ ಏನಾಗಿರುತ್ತೆ, ಮಕ್ಕಳಿಗೆ ಸ್ವಲ್ಪ ಪ್ರೋಟೀನ್ ಹೆಚ್ಚು ಇರತಕ್ಕಂಥ ಆಹಾರವನ್ನು ಅವರು ರೆಕಮೆಂಡ್ ಮಾಡ್ತಾರೆ. ಹಾಗೆ ಮಾಡಿದಾಗ ನಂತರ ಮಿನರಲ್ಸ್ ಬೇಕಾಗಿರ್ತದೆ ಮತ್ತು ವೈಟಮಿನ್ಸ್ ಬೇಕಾಗಿರುತ್ತೆ.
ಹ್ಮ್.
ಅದು ನಮಗೆ ಸಿಗತಕ್ಕಂಥದ್ದು ನಮಗೆ ತರಕಾರಿಗಳಿಂದ. ಈ ತರಕಾರಿಗಳನ್ನು ಮೂರು ಭಾಗ ಮಾಡಿರ್ತಾರೆ. ಅಂದರೆ ಬೇರಿನ ತರಕಾರಿಗಳು, ನಾರಿನ ತರಕಾರಿಗಳು ಮತ್ತು ಸೊಪ್ಪಿನ ತರಕಾರಿಗಳು ಅಂತ ಹೇಳ್ಬಿಟ್ಟು ಮೂರು ಭಾಗ ಮಾಡ್ತಾರೆ. ಬೇರಿನ ತರಕಾರಿಗಳು ಅಂದರೆ ರೂಟ್ ವೆಜಿಟೇಬಲ್ಸ್, ಗೆಣಸು ಇರಬಹುದು, ಆಲೂಗಡ್ಡೆ ಇರಬಹುದು, ಈರುಳ್ಳಿ ಇರಬಹುದು, ಎಲ್ಲ ಭೂಮಿಯ ಒಳಗಡೆ ಬೆಳೀತಕ್ಕಂಥ ಗೆಡ್ಡೆ ಗೆಣಸುಗಳದು.
ಹ್ಮ್. ಹೌದು.
ನಾರಿನ ತರಕಾರಿಗಳು ಅಂತ ಹೇಳಿದ್ರೆ ಇತರೆ ತರಕಾರಿಗಳು, ನಾರಿನಂಶ ಜಾಸ್ತಿ ಇರುತ್ತೆ ಅದರಲ್ಲಿ.
ಹ್ಮ್.
ಉದಾಹರಣೆಗೆ ನೀವು ಹೀರೆಕಾಯಿ ತಗೊಳ್ಬಹುದು, ಬೆಂಡೆಕಾಯಿ ತಗೋಬಹುದು, ಈ ತರಹದ ತರಕಾರಿಗಳು. ಅದಾದ ನಂತರ ಸೊಪ್ಪಿನ ತರಕಾರಿಗಳು ಅಂತ ಹೇಳಿರ್ತೀವಿ, ಎಲ್ಲ ರೀತಿಯ ಸೊಪ್ಪುಗಳು. ನಿಜ ಹೇಳಬೇಕು ಅಂದರೆ ನಾವು ಇವತ್ತು ವ್ಯಾವಹಾರಿಕವಾಗಿ ಒಂದು ಐದಾರು ಥರದ ಸೊಪ್ಪುಗಳನ್ನು ಮಾತ್ರ ಬಳಸ್ತಾ ಇದ್ದೀವಿ.
ಹ್ಮ್. ಹೌದು.
ಅವರ ಒಂದು ಪ್ರಕಾರ ಅಂದರೆ Indian coun council for medical ರಿಸರ್ಚ್ನವರದಲ್ಲಿ nutrition ವಿಭಾಗದವರೇನೆ ಕೂಡ ನಾವು ಇನ್ನೂರು ರೀತಿಯ ಸೊಪ್ಪುಗಳನ್ನು ತಿನ್ನಬಹುದು ಅಂತ ಅವ್ರು ಹೇಳ್ತಾರೆ.
ಹ್ಮ್. ಹ್ಮ್.
ಆದರೆ ನಾವು ಅದನ್ನು ತಿಂತಾ ಇರೋದಿಲ್ಲ. ನಮಗೆ ವ್ಯಾವಹಾರಿಕವಾದದ್ದು ಅಂತ ಹೇಳಿದ್ರೆ ಈ ಸೊಪ್ಪನ್ನ ಜನ ಕೇಳ್ತಾರೆ. ಫಾರ್ ಎಕ್ಸಾಂಪಲ್, ಪಾಲಕ್ ಸೊಪ್ಪು ತಿನ್ಬೋದು, ಸಬ್ಸಿಗೆ ಸೊಪ್ಪು ತಿನ್ಬಹುದು, ಕೊತ್ತಂಬರಿ ಸೊಪ್ಪು ತಿನ್ನಬಹುದು, ದಂಟಿನ ಸೊಪ್ಪು ತಿನ್ನಬಹುದು.
ಹ್ಮ್.
ಹೀಗೆ ಲಿಮಿಟೆಡ್ ನಮ್ಮದು ಮಾರ್ಕೆಟಲ್ಲಿ ನಮ್ಗೆ ಅದಷ್ಟೇ ಸಿಗೋದು.
ಅಷ್ಟೇ ಸಿಗೋದು.
ಹೀಗಾಗಿ ಏನಾಗುತ್ತೆ, ಈ ಸೊಪ್ಪುಗಳಲ್ಲಿರ್ತಕ್ಕಂಥದ್ದು ಇವು ಎಲ್ಲವೂ ಕೂಡ ಮನುಷ್ಯನ ದೇಹಕ್ಕೆ ಬೇಕಾಗಿರುತ್ತೆ. ಇದರ ನಂತರ ನಮಗೇನಾಗಿರುತ್ತೆ, ಈ ನಟ್ಸ್ ಅಂತ ಏನು ಹೇಳ್ತೀವಿ, ಎಣ್ಣೆ ಕಾಳುಗಳು ಅಂತ ಬರುತ್ತಲ್ಲ, ಆ ಎಣ್ಣೆ ಕಾಳುಗಳಲ್ಲಿ ನಮಗೆ ಲಿಪಿಡ್ ಜಿಡ್ಡಿನ ಅಂಶ ಕಾಣಿಸ್ತಾ ಇರ್ತದೆ.
ಹ್ಮ್. ಹ್ಮ್ ಹ್ಮ್.
ಆದರೆ ನಮ್ಮಲ್ಲಿ ಏನಾಗಿದೆ ಅಂದರೆ, ಇವತ್ತು ಪ್ರತಿಯೊಂದು ವ್ಯವಹಾರಕ್ಕೂ ಒಳಪಟ್ಟು ಇವನ್ ನಮ್ಮ ಆಹಾರವನ್ನು ಕೂಡ ಒಂದು ರೀತಿಯಲ್ಲಿ ಯಾವುದೋ ಒಂದು ಮಾಫಿಯಾ ಕಂಟ್ರೋಲ್ ಮಾಡ್ತಾ ಇರೋ ಹಾಗಾಗಿದೆ.
ಹಾ.
ಒಂದು ಕಾಲದಲ್ಲಿ ನಮಗೆ ಕಡಲೆಕಾಯಿ ಎಣ್ಣೆ ತಿಂದರೆ ಫ್ಯಾಟ್ ಜಾಸ್ತಿ ಆಗುತ್ತೆ, ನೀವು ರಿಫಂಡ್ ಆಯಿಲೇ ತಿನ್ನಬೇಕು ಅಂತ ಹೇಳ್ತಾರೆ. ಲೋ ಕ್ವಾಲಿಟಿ ರಿಫಂಡ್ ಆಯಿಲನ್ನು ಮಾಡ್ತಕ್ಕಂಥದ್ದೇ ನಾವು ಪೆಟ್ರೋಲಿಯಂ ಪ್ರಾಡಕ್ಟ್ನಲ್ಲಿ ಅಂತ ಅನ್ನೋದು ನಮಗೆ ಗೊತ್ತಿಲ್ಲ. ಉದಾಹರಣೆಗೆ ಒಂದು ಲೀಟ್ರ್ ಕಡಲೆಕಾಯಿ ಎಣ್ಣೆ ಅವ್ರು ತಯಾರು ಮಾಡಬೇಕಾದ್ರೆ ಏಳರಿಂದ ಎಂಟು ಕೆ ಜಿ ಅಥವಾ more than five K Gs ಕಡಲೆಕಾಯಿ ಬೀಜ ಹಾಕಬೇಕು. ಒಂದು ಕೆ ಜಿ ಕಡಲೆಕಾಯಿಗೆ ನಮಗೆ ಎಂಬತ್ತು ರೂಪಾಯಿ ಬೀಳ್ತಾ ಇರುತ್ತೆ ಅಂತಂದರೆ ಎಂಟೈದಲಿ ನಲವತ್ತು, ನಾನ್ನೂರು ರೂಪಾಯಿ ಬಿತ್ತು. ನಮ್ಮಿಂದ್ರಲ್ಲಿ ಹೇಗೆ ಸಿಕ್ಕತ್ತೆ ಕ ರಿಫಂಡ್ ಆಯಿಲ್ ನೂರೈವತ್ತು ರೂಪಾಯಿಗೆ?
ಹ್ಮ್.
ಸ್ವಲ್ಪ ಮಟ್ಟಿಗೆ ನಾವು ಕಾಮನ್ ಸೆನ್ಸ್ ಬಳಸಿದ್ರೆ ಸಾಕು, ನಮಗೆ ಇದು ನಡೀತಕ್ಕಂಥದ್ದು ಗೊತ್ತಾಗ್ತಾ ಇರುತ್ತೆ. ಯಾಕೆಂದರೆ ಇವತ್ತು ಕ್ಯಾಪಿಟಲಿಸಮ್ ಅಂತ ಅನ್ನೋದು ಬೆಳೀತಾ ಇದೆ. ಆ ಕ್ಯಾಪಿಟಲಿಸಮ್ನಲ್ಲಿ ಕೆಲವೇ ಕೆಲವು ವ್ಯಕ್ತಿಗಳು ಇದನ್ನು ನಿಯಂತ್ರಣದಲ್ಲಿಟ್ಕೊಂಡಿರ್ತಾರೆ. ಸಕ್ಕರೆ ನಮ್ಮ ಶರೀರಕ್ಕೆ ಕೆಟ್ಟದ್ದು ಅಂತ ಗೊತ್ತಾದಾಗ ಅದನ್ನು ಹೇಳಿದಂತಹ ಒಬ್ಬ ವಿಜ್ಞಾನಿಯನ್ನೇ ಮೂಲೆ ಗುಂಪು ಮಾಡಿಬಿಟ್ಟು ನಂತರ ಅದರ ಬದಲಿಗೆ ಜನ ವಿಜ್ಞಾನಿಗಳ ಕೈನಲ್ಲಿ ನಮಗೆ ಈ ನಾವು ತಿಂತಕ್ಕಂಥ ಕೆಲವು ವಸ್ತುಗಳದ್ದನ್ನು ಅವರು ಪ್ರಮೋಟ್ ಮಾಡ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ, ಆ ಸಕ್ಕರೆ ತಯಾರು ಮಾಡತಕ್ಕಂತಹ ಕಂಪನಿಗಳು ಬಿದ್ದು ಹೋಗ್ತಾ ಇರ್ತದೆ, ಅವ್ರಿಗೆ ಲಾಸ್ ಆಗ್ತಾ ಇರುತ್ತೆ.
ಹಾ.
ಇಂಥದ್ದೆಲ್ಲವೂ ನಡೀತಾ ಇರೋದ್ರಿಂದ ನಾವು ಮಕ್ಕಳುಗಳಿಗೆ ಆಕರ್ಷಕವಾಗಿ ಕಲರ್ಫುಲ್ ಆಗಿರೋ ಫುಡ್ ಕಡೆಗೆ ಅವ್ರು ಅಟ್ರಾಕ್ಟ್ ಆಗ್ತಾರೆ. ಅದರಲ್ಲೂ ಹೆಚ್ಚಾಗಿ ನಮ್ಮ ಹೋಟೆಲ್ಗಳಲ್ಲಿ ತಯಾರು ಮಾಡ್ತಕ್ಕಂತಹ ಎಷ್ಟೋ ಆಹಾರಗಳಿಗೆ ಇದನ್ನು ಏನನ್ನ ಟೇಸ್ಟಿಂಗ್ ಪೌಡರ್ ಆ್ಯಡ್ ಮಾಡಿರ್ತಾರೆ. ಇದರಿಂದ ಮಕ್ಕಳುಗಳನ್ನು ದೂರ ಇಟ್ಕೊಳ್ಳೋದು ಸ್ವಲ್ಪ ಕಷ್ಟವಾದ ವಿಚಾರ. ಆದರೆ ಮನೆಯಲ್ಲೇ ನೀವು ಈ ಎಲ್ಲ ನಾನು ಹೇಳಿದಂತಹ ಅಂಶಗಳು ಬರ್ತಕ್ಕಂತಹದ ಆಹಾರವನ್ನು ನೀವೇ ಒಂದು ತಂದೆ ತಾಯಿಗಳು, ನೀವೇ ಕೇಳಿದ್ರಿ ಪೋಷಕಳಾಗಿ ಕೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು, ತಂದೆ ತಾಯಿಗಳು ಒಂದು ರೀತಿಯಾದಂತಹ ಒಂದಷ್ಟು ಸಮಯವನ್ನು ಅದಕ್ಕೆ ಇಟ್ಕೊಂಡು, ನಿನ್ನೆ ನನ್ನ ಮಗು ಕೊಟ್ಟಿದ್ದ ಆಹಾರ ಏನು, ಇವತ್ತು ನಾನು ಅದನ್ನು ತರಕಾರಿ ತಿನ್ನಬೇಕು ಅಂದರೆ ದಿನಾ ನೀನು ಹೀರೆಕಾಯಿ ತಿನ್ನು ಅಂತಂದರೆ ಯಾರು ತಿನ್ನೋದಿಲ್ಲ.
ಹೌದು. ಹೌದು.
ಒಂದಿನ ಹೀರೆಕಾಯಿನ ಬದಲಾಯಿಸಿ ಕೊಡಬಹುದು, ಇನ್ನೊಂದು ದಿವಸ ಬೆಂಡೆಕಾಯಿ ಕೊಡಬಹುದು. ಹೀಗೆ ತರಕಾರಿಗಳನ್ನು ಬದಲಾಯಿಸ್ತಕ್ಕಂಥದ್ದು.
ಮತ್ತು ಮಾಡುವ ವಿಧಾನವನ್ನು ಕೂಡ ಬದಲಾಯಿಸ್ತಕ್ಕಂಥದ್ದು.
ಬದಲಾಯಿಸ್ಬೇಕು.
ಸಾಧ್ಯವಾದಷ್ಟು ನೀವು ಎಣ್ಣೆಯಲ್ಲಿ ಕರೆದ ಪದಾರ್ಥಗಳನ್ನು ಲಿಮಿಟೆಡ್ ಮ್ಯಾನರ್ನಲ್ಲಿ ಕೊಟ್ಟಾಗ ಮನೆಯಲ್ಲೇ ಮಾಡಿಕೊಡೋದು ಆರೋಗ್ಯಕ್ಕೆ ಮಕ್ಕಳಿಗೆ ಒಳ್ಳೆಯದು.
ಹ್ಮ್.
ಸೊ ನೀವು ಕೇಳಿದಂತಹ ಪ್ರಶ್ನೆ ಏನಂದರೆ, ಪರೀಕ್ಷಾ ಸಮಯದಲ್ಲೇ ಮಕ್ಕಳು ಒತ್ತಡಕ್ಕೆ ಒಳಗಾಗೋದ್ರಿಂದ ಅವರ ಗಮನ ಎಲ್ಲ ಪರೀಕ್ಷೆ ಪರೀಕ್ಷೆ ಅನ್ನೋ ಕಡೆ ಇರೋದ್ರಿಂದ ಅವರು ಕಂಟ್ರೋಲ್ ಮಾಡ್ತಕ್ಕಂಥದ್ದು ಅಥವಾ ನೆಗ್ಲೆಕ್ಟ್ ಮಾಡ್ತಕ್ಕಂಥದ್ದು ಎರಡು ವಿಷಯ.
ಹೌದು.
ಒಂದು ಊಟ, ಇನ್ನೊಂದು ನಿದ್ದೆ. ಅದರ ಬದಲು ಸ್ಕ್ರೀನ್ ಅಡಿಕ್ಟ್ ಆಗ್ತಾರೆ. ಅಥವಾ ಕೆಲವು ಪೇರೆಂಟ್ಸ್ಗಳಿಗೆ ಆಹಾರದ ಮಹತ್ವ ಗೊತ್ತಿಲ್ಲದೆ, ನಿದ್ದೆಯ ಮಹತ್ವ ಗೊತ್ತಿಲ್ಲದೆ ಮಗು ಮಲ್ಕೊಂಡ ತಕ್ಷಣ ಅವರಿಗೆ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಕ್ಕಂಥದ್ದು ನಡೀತಾ ಇರ್ತದೆ.
ಹೌದು.
ಮಗುವಿಗೆ ಊಟ ಎಷ್ಟು ಅವಶ್ಯಕತೆಯೋ ನಿದ್ದೆ ಕೂಡ ಅಷ್ಟೇ ಅವಶ್ಯಕತೆ.
ನಿದ್ದೆ.
ಅದರ ಒತ್ತಡವನ್ನು ನಾವು ಕಡಿಮೆ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಕಲಿಕೆ ಅಂತ ಅನ್ನೋದು ಇದೆಯಲ್ಲ, ಅದು ಆರಂಭ ಆಗುತ್ತೆ ನೋಡಿ ಪೂರ್ವ ಪ್ರಾಥಮಿಕ ಹಂತದಲ್ಲಿ.
ಹಾಂ.
ಆವಾಗಲೇ ಪೋಷಕರು ನಮ್ಮ ಮಕ್ಕಳುಗಳಿಗೆ ಎಂತಹ ಶಿಕ್ಷಣ ಕೊಡಬೇಕು ಅಂತ ಅಲ್ಲ, ನಮ್ಮ ಮಗುವಿನ ಕಲಿಕಾ ಸಾಮರ್ಥ್ಯ ಏನು, ಕಲಿಕೆಯ ಯಾವ ಫೀಲ್ಡ್ನಲ್ಲಿ ಆಸಕ್ತಿ ಇದೆ, ಇಂಥದ್ರ ಬಗ್ಗೆ ಎಚ್ಚರಿಕೆ ವಹಿಸಿದರೆ ನಾವು ದೊಡ್ಡ ಶಾಲೆಗಳಂದರೆ ತಿರುವು ಅಂತ ಕರಿತೀವಿ ನಾವು, ಟರ್ನಿಂಗ್ ಪಾಯಿಂಟ್ ಯಾವುದು?
ಎಂತ? ಹ್ಮ್.
ಹತ್ತನೇ ತರಗತಿ, second year P U C, degree, ಇಂತಹ ತಿರುವುಗಳು, ಶೈಕ್ಷಣಿಕ ತಿರುವುಗಳಲ್ಲಿ ಅಥವಾ ಮೈಲ್ ಸ್ಟೋನ್ಗಳಲ್ಲಿ ಒತ್ತಡ ಕಡಿಮೆ ಆಗ್ತದೆ. ಸೊ ಹೀಗಾಗಿ ಅತ್ಯುತ್ತಮವಾದ ಆಹಾರ ಅಂತ ಹೇಳಿದ್ರೆ ನೀವು ಮನೆಯಲ್ಲೇ ಮಾಡಿದಂತಹ ಆಹಾರ, ತರಕಾರಿಗಳನ್ನು ಬಳಸಿ ಮಾಡಿದಂತಹ ಆಹಾರ, ಇಂತಹ ಆಹಾರ ಆರೋಗ್ಯಕರವಾದ ಆಹಾರ ಅಂತ ನಾವು ಕರಿತಾ ಇರ್ತೀವಿ.
ಹ್ಮ್. ತುಂಬ ಧನ್ಯವಾದ. ಉಪಯುಕ್ತ ಮಾಹಿತಿಯನ್ನ ಕೊಟ್ಟ ನಮ್ಮ ಸಂಸ್ಥೆಯ ವ್ಯವಸ್ಥಾಪಕರಾದ ಎಸ್ ಆರ್ ಜಲಜಕುಮಾರ್ಗೆ ಎಲ್ಲ ವೀಕ್ಷಕರ ಪರವಾಗಿ ಧನ್ಯವಾದಗಳು ಮ್ಯಾಮ್. ಈ ಈ ಸರಣಿ ಕಾರ್ಯಕ್ರಮದಲ್ಲಿ ಮೊದಲ ಭಾಗವಾಗಿ ನಾವು ಆಹಾರ ಸಮಸ್ಯೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಟ್ಟು ನಮ್ಮ ನನ್ನಂತಹ ಅನೇಕ ಪೋಷಕರ ಪೋಷಕರು ತುಂಬ ಸಂತೋಷವಾಗಿ ಇರೋ ಹಾಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ತುಂಬ ಧನ್ಯವಾದ ಹೇಳ್ತೀನಿ ಅವ್ರಿಗೆ.
ನಮ್ಮ ಮುಂದಿನ ಭಾಗದಲ್ಲಿ ನಿಮಗೆ ಅಡಿಗೆ ಮಾಡುವ ವಿಧಾನ ಅಂಥದ್ದು ಆರೋಗ್ಯಕರವಾಗಿ ರುಚಿಕರವಾಗಿ ಹೇಗೆ ಅಡಿಗೆ ಮಾಡಬೇಕು ಅಂತ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ ನಾನು.
ನೆಕ್ಸ್ಟ್ ಹ್ಮ್ ಹ್ಮ್ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಕಾಂಟ್ಯಾಕ್ಟ್ ಮಾಡಿ. ವಂದೇ ಮಾತರಂ.